ಬನ್ನಿ ಈ ನಮ್ಮ ಸುಂಡ ಗಂಜಿಗೆ ಗುಂಡಿ ತೆಗಿಯೋಣ. ಆಹಾ, ಅದ್ಭುತ. ಹಿಂಗೆ ಕವರ್ ಮಾಡು. ಇದು ಖಾರ ಬರಲಿ ಅಂತ ಈ ಥರ ಮುರಿದು ಇದ್ರ ಮೇಲೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Hithu Yadav YouTube channel.
ನಾನು ನಿಮ್ಮವನು, ನಿಮ್ಮ ಮನೆಯವನು.
ನಾನಿವತ್ತು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ. ಈ ವಿಡಿಯೋ ಏನು ಅಂತ ಆಲ್ರೆಡಿ ನೀವು ತಮ್ನೇನಲ್ಲಿ ನೋಡಿರ್ತೀರ. ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಮಾಡಕ್ಕೆ ಬಂದಿದ್ದೀವಿ ಸುಂಡಗಂಜಿ. ಈ ಸುಂಡಗಂಜಿನ ಮಾಡೋಕ್ಕೆ ಏನೇನೆಲ್ಲ ಬೇಕು ಅದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಮಗೆ ಈ ಸುಂಡಗಂಜಿನ ಮಾಡೋಕ್ಕೆ ಈ ಥರದೊಂದು ಮಡಕೆ ಬೇಕಾಗುತ್ತೆ. ಆಮೇಲೆ ಇದನ್ನ ಮಾಡೋಕ್ಕೆ ಸ್ವಲ್ಪ ಈರುಳ್ಳಿನ ತಗೊಂಡಿದ್ದೀವಿ, ಸ್ವಲ್ಪ ಬೆಳ್ಳುಳ್ಳಿನ ತಗೊಂಡಿದ್ದೀವಿ, ಸ್ವಲ್ಪ ಶುಂಠಿನ ತಗೊಂಡಿದ್ದೀವಿ, ಸ್ವಲ್ಪ ಹಸಿಮೆಣ್ಸಿಕಾಯಿನ ತಗೊಂಡಿದ್ದೀವಿ, ಮತ್ತು ಒಂದು 1/4 ಲೀಟ್ರ್ ಪ್ಯಾಕ್ ಮೊಸರು, ಆಮೇಲೆ ಇದರಲ್ಲಿ ರೈಸ್ ಇದೆ, ಮತ್ತು ಸ್ವಲ್ಪ ಉಪ್ಪು. ಮೊದಲನೇದಾಗಿ ಈ ಸುಂಡಗಂಜಿನ ಮಾಡೋಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬೇಕಾಗಿರೋದು ರೈಸು. ಈಗ ಆ ರೈಸ್ನ ಹಾಕ್ತಾ ಇದ್ದೀವಿ. ರೈಸ್ನ ಹಾಕೊಂಡು ನಾನು ಇದನ್ನು ತುಂಬ ವೀಡಿಯೋಸಲ್ಲಿ ನೋಡಿದ್ದೀನಿ ಯೂಟ್ಯೂಬಲ್ಲಿ. ಈಗ ಏನು ಈ ಥರ ಮಾಡಿದಾದಮೇಲೆ ಒಳ್ಳೆ ಟೇಸ್ಟ್ ಇದೆ, ಸಖತ್ತಾಗಿದೆ, ಒಂದ್ಸಾರಿ ಟ್ರೈ ಮಾಡಿ ಮತ್ತೆ ಇದನ್ನೇ ತಿಂತೀರಾ ಅಂತ ಹೇಳ್ತಾರೆ. ನಾವು ಟ್ರೈ ಮಾಡಿ ನೋಡೋಣ, ಮತ್ತೆ ತಿನ್ನೋ ಥರ ಟೇಸ್ಟ್ ಇರುತ್ತಾ ಅಂತ ಚೆಕ್ ಮಾಡೋಣ. ನೆಕ್ಸ್ಟು ಮೊಸರನ್ನ ಹಾಕ್ತಾ ಇದ್ದೀವಿ, ನಂದಿನಿ ಮೊಸರು. ಆದಷ್ಟು ಯಾರ್ಯಾರು ಈ ವಿಡಿಯೋ ನೋಡ್ತೀರಾ ಎಲ್ಲ ನಂದಿನಿ ಮೊಸರನ್ನೇ ಬಳಸಿ, ಯಾಕಂದರೆ ಇದು ನಮ್ಮ ಕರ್ನಾಟಕದ ಬ್ರ್ಯಾಂಡು. 1 ರೂಪಾಯಿ 2 ರೂಪಾಯಿ ಉಳ್ಸೋಕ್ಕೋಸ್ಕರ ಬೇರೆಯವ್ರದ್ದು ಯಾವುದು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಆದಷ್ಟು ನಂದಿನಿನೇ ಬಳಸಿ. ಈಗ ಮೊಸರನ್ನ ಹಾಕಂತ ಇದ್ದೀವಿ. ಇದು ಎರಡನೇ ಮೇಯ್ನ್ ಇಂಗ್ರೀಡಿಯೆಂಟು ಈ ಒಂದು ರೆಸಿಪಿಗೆ. ನಾವು ಹಾಕ್ಬೇಕಾದ್ರೆ ಅನ್ನ ಎಲ್ಲ ಚೆಲ್ಲೋಗ್ಬಿಟ್ಟೈತೆ. ಈಗ ಮೊಸರನ್ನ ಹಾಕೋಣ. ಇನ್ನು ಮೊಸರು ಸಾಕಾಗುತ್ತೆ ಅನ್ಸುತ್ತೆ. ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡೋಣ. ಆಹಾ, ಕೆಳಗಡೆ ಹೋಗ್ಬಿಡ್ತಲ್ಲ. ಮೊಸರು ಹಾಕೋದೆಲ್ಲ ಮುಗೀತು. ನೆಕ್ಸ್ಟ್ ಇದಕ್ಕೆ ಮೊದಲು ಒಂದೆರಡು ಕರ್ಬೇವಿನ ಎಲೆ ಹಾಕ್ತಾ ಇದೀವಿ ಫ್ಲೇವರ್ಗೋಸ್ಕರ. ನೋಡಿ ಕರ್ಬೇವು. ನೆಕ್ಸ್ಟು ಈ ಮೆಣಸಿನ್ಕಾಯಿನ ಈ ಥರ ಮಾಡ್ಕೊಂಡು, ಯಾಕಂದರೆ ಈ ಥರ ಮಾಡಿದ್ರೆ ಸ್ವಲ್ಪ ಖಾರ ಒಳಗಡೆ ಹೋಗುತ್ತೆ. ನಮ್ಮ ಹತ್ರ ಸದ್ಯಕ್ಕೆ ಈಗ ಚಾಕ ಎಲ್ಲ ಇಲ್ಲದೇ ಇರೋ ಕಾರಣ ಈ ಥರ ಓಪನ್ ಮಾಡಿ ಒಳಗಡೆ ಹಾಕ್ತಾ ಇದ್ದೀವಿ. ಈ ಥರ ಓಪನ್ ಮಾಡಿ ನೋಡಿ, ಚಾಕು ಇಲ್ಲ ಅಂದರೆ ಏನೆಲ್ಲ ಕಷ್ಟ ನೋಡಬೇಕಾಗುತ್ತೆ. ಉಳಿದಿದ್ನೆಲ್ಲ ಇದೇ ಥರ ಮಾಡಿ ಹಾಕ್ತಾ ಇದ್ದೀವಿ. ಇದು ಖಾರ ಬರಲಿ ಅಂತ ಈ ಥರ ಮುರಿದು ಹಾಕ್ತಾ ಇರೋದು. ನೆಕ್ಸ್ಟು ಈ ರೈಸ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಈರುಳ್ಳಿ ತಗೊಂಡಿರ್ತೀವಿ. ಈಗ ಆ ಈರುಳ್ಳಿನ ಹಾಕ್ತಾ ಇದ್ದೀವಿ. ಮತ್ತು ಶುಂಠಿ ಬೆಳ್ಳುಳ್ಳಿ, ಜಜ್ಜಿರೋ ಶುಂಠಿ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀವಿ.
ಹಾಕಿದೀವಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ಉಪ್ಪು ಹಾಕ್ತಾ ಇದ್ದೀವಿ. ಈಗ ಇದನ್ನ
ಒಗ್ಗರಣೆ ಕೊಟ್ರೆ ಅಂತ.
ಸ್ವಲ್ಪ ನೀರು ಹಾಕೊಂಡು ಇದನ್ನ ಕಲ್ಸೋಣ ಬನ್ನಿ. ಈಗ ಇದನ್ನ ಕಚ್ಕ ಪಚ್ಕ ಕಚ್ಕ ಪಚ್ಕ ಕಚ್ಕ ಪಚ್ಕ ಕಲಸಿ
ಇದು ನಾಯಿನೂ ತಿನ್ನಲ್ಲ.
ನಮ್ಮ ಹಳೆ ಕಾಲದವರೆಲ್ಲ ತುಂಬಾ ಜನ ಇದನ್ನೇ ಮಾಡಿ ಕುಡಿತಾ ಇದ್ರಂತೆ. ನೋಡೋಣ, ನಾವು ಟೇಸ್ಟ್ ಮಾಡೋಣ ಅವ್ರು ಮಾಡ್ತಿದ್ದ ರೆಸಿಪಿ ಹೆಂಗಿತ್ತು ಅಂತ. ಇದು ಆರೋಗ್ಯಕ್ಕೆಲ್ಲ ತುಂಬಾ ಒಳ್ಳೇದಂತ ಹೇಳ್ತಾರೆ. ಅವ್ರು ಹೇಳಿರೋದು ಯಾವುದು ಸುಳ್ಳಾಗಿರಲ್ಲ, ಆಲ್ಮೋಸ್ಟ್ ಯಾವುದು ಸುಳ್ಳಾಗಿರಲ್ಲ. ನೋಡೋಣ ಟೇಸ್ಟ್ ಹೆಂಗಿರುತ್ತೆ. ಇದನ್ನ ಟೇಸ್ಟ್ ಮಾಡಿ ನಿಮಗೆ ಹಾನೆಸ್ಟ್ ರಿವ್ಯೂ ಕೊಡೋ ಪ್ರಯತ್ನ ನಂದಾಗಿರುತ್ತೆ. ಇದು ಇಷ್ಟು ಪ್ರಿಪ್ರೇಷನ್ ಆಯಿತು. ಈಗ ನೆಕ್ಸ್ಟ್ ಇದನ್ನ ಕ್ಲೋಸ್ ಮಾಡಬೇಕು. ಇದನ್ನ ಈ ಎಲೆಯಿಂದ ಇದನ್ನ ಕ್ಲೀನಾಗಿ ಒಳಗಡೆ ಮಣ್ಣು ಏನು ಹೋಗದೆ ಇರೋ ರೀತಿ ಪ್ಯಾಕ್ ಮಾಡೋಣ. ಎರಡು ಎಲೆ ಹಾಕಿ ಇದ್ರ ಮೇಲೆ, ಆಮೇಲೆ ಇದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನ ಪ್ಯಾಕ್ ಮಾಡಿ
ನ್ಯಾಚುರಲ್.
ಇದ್ರೊಳಗೆ ಒಳಗಡೆ ಯಾವುದೇ ಕಾರಣಕ್ಕೂ ಮಣ್ಣು ಹೋಗ್ಬಾರ್ದು. ಅಕಸ್ಮಾತ್ ಏನಾದರೂ ಮಣ್ಣು ಹೋಯ್ತು ಅಂದರೆ ನಾವು ಇಷ್ಟೊತ್ತು ಮಾಡಿರೋದು ವೇಸ್ಟ್ ಆಗೋಗುತ್ತೆ.
22 phone.
Full ಟೈಟಾಗಿ ಪ್ಯಾಕ್ ಮಾಡಿದೀವಿ. ಈಗ ನಮ್ಮ ಸುಂಡಗಂಜಿನ ನೀಟಾಗಿ ಪ್ಯಾಕ್ ಮಾಡಿದೀವಿ. ಈಗ ಇರೋ ಮೇಯ್ನ್ ಪ್ರೋಸೆಸ್ಸೇ ಇದನ್ನ ಭೂಮಿ ಒಳಗಡೆ ಊತಿಟ್ಟು ಬೆಳಗ್ಗೆ ತೆಗಿಯೋದು. ಬನ್ನಿ ಈ ನಮ್ಮ ಸುಂಡಗಂಜಿಗೆ ಗುಂಡಿ ತೆಗಿಯೋಣ. ಈಗ ಈ ಸುಂಡಗಂಜಿಗೆ ಗುಂಡಿ ತೆಗಿಯೋಕೆ ಒಳ್ಳೆ ಪ್ಲೇಸ್ನ ಹುಡುಕ್ತಾ ಇದೀವಿ. ಇದನ್ನ ಆದಷ್ಟು ತಂಪಾಗಿರೋ ಪ್ಲೇಸಲ್ಲಿ ಇಟ್ಟರೆ ತುಂಬ ಕೋಲ್ಡ್ ಆಗಿ ಚೆನ್ನಾಗಿ ಪ್ರಿಪೇರ್ ಆಗುತ್ತೆ. ಬನ್ನಿ ಈಗ ಒಂದು ಒಳ್ಳೆ ಜಾಗನ ನೋಡೋಣ ಇದು ನೆಡೋಕ್ಕೆ. ಆಲ್ರೆಡಿ ಕತ್ಲಾಗ್ತಾ ಐತೆ. ನೋಡಿ ಇದೇ ನಮ್ಮ ಪ್ಲೇಸು. ಈಗ ಇಲ್ಲಿ ಗುಂಡಿನ ತೆಗಿತೀವಿ ಬನ್ನಿ ಗೈಸ್. ಈಗ ನಮ್ಮ ಸುಂಡಗಂಜಿನ ಇಡಕ್ಕೆ ಗುಂಡಿ ತೆಗಿತಾ ಇದೀವಿ. ಮುಂದೆ ತೆಂಗಿನ ಮರದ ಬೇರಿದು ವೈರ್ ತರ ಕಾಣಿಸುತ್ತೆ, ಆಮೇಲೆ ವೈರ್ ಅಂದ್ಕೋಬೇಡಿ.
ಈಗ ಗುಂಡಿ ತೆಗ್ದಿದ್ದೆಲ್ಲ ಆಯ್ತು. ಗುಂಡಿ ತೆಗೆದು ಈಗ ಇದನ್ನ ಮಣ್ಣೊಳಗಡೆ ಇಡ್ತಾ ಇದೀವಿ. ಬನ್ನಿ ಮುಂದಕ್ಕೆ ತಮ್ಮಂಗೆ ಕ್ಲೀನಾಗಿ ಪ್ಯಾಕ್ ಮಾಡಿದೀವಿ. ಇದ್ರೊಳಗಡೆ ಯಾವುದೇ ಕಾರಣಕ್ಕೂ ಮಣ್ಣು ಹೋಗ್ಬಾರ್ದು. ಮಣ್ಣು ಹೋದ್ರೆ ನಾವು ತಿನ್ನಕ್ಕಾಗಲ್ಲ. ಈಗ ಕ್ಲೀನಾಗಿ ಪ್ಯಾಕ್ ಮಾಡಿದೀವಿ ಇದನ್ನ. ಇದ್ರ ಮೇಲೆ ಒಂದು ಏನಾರು ಇಡೋಣ. ಇಲ್ಲಿಗೆ ಈ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ ಗೈಸ್. ಈಗ ಸುಂಡಗಂಜಿನ ಮಣ್ಣಲ್ಲಿ ಹಾಕಿ ಮುಚ್ಚಿದೀವಿ. ಮತ್ತೆ ನಾಳೆ ಬೆಳಿಗ್ಗೆ ಬಂದು ಅದನ್ನ ಓಪನ್ ಮಾಡಿ ಅದು ಟೇಸ್ಟ್ ಹೆಂಗಿರುತ್ತೆ ಅಂತ ನಿಮಗೆ ಹಾನೆಸ್ಟ್ ರಿವ್ಯೂ ಕೊಡ್ತೀನಿ.
The next day.
Guys, ನಾವು ಈಗ ನಿನ್ನೆ ಇಟ್ಟಿರೋ ಸುಂಡಗಂಜಿನ ಓಪನ್ ಮಾಡಕ್ ಬಂದಿದೀವಿ. ಬನ್ನಿ ಅದನ್ನ ಓಪನ್ ಮಾಡೋಣ. ನೀರಾಗ್ಬಿಟ್ಟೈತಿಲ್ಲೆಲ್ಲ ನೋಡಿ. ಇದ್ರೊಳಗಡೆ ಏನು ಹೋಗ್ಬಾರ್ದು ಅಂತ ನೀಟಾಗಿ ಪ್ಯಾಕ್ ಮಾಡಿ ಈ ಥರ ಮುಚ್ಚಿ ಹೋಗಿದ್ವಿ. ಈಗ ಇದನ್ನ ತೆಗಿಯೋಣ. ಇಲ್ಲೇ ನಮ್ಮ ನಿಧಿ ಇರೋದು ಇಲ್ಲಿ. ಈಗ ನಿಧಿನ ತೆಗಿತೀವಿ ಇಲ್ಲಿ. ಈಗ ಇದನ್ನ ತೆಗಿತಾ ಇದೀವಿ. ಇಲ್ಲೇ ಐತೆ. ಮುಂದಕ್ಕೆ ಬರಲ್ಲ. ನೋಡಿ ಗೈಸ್, ಸುಂಡ ಗಂಜಿ ಸುತ್ತ ನೀರಾಗಿದೆ. ಈಗ ಇದನ್ನ ಮಣ್ಣು ಯಾವುದೇ ರೀತಿ ಒಳಗಡೆ ಹೋಗ್ದಂಗೆ ಓಪನ್ ಮಾಡೋಣ. ಎಲ್ಲ ಫುಲ್ ನೆಂದೋಗ್ಬಿಟ್ಟೈತೆ, ತಣ್ಣಗಾಗ್ಬಿಟ್ಟೈತೆ ಫುಲ್ ಒಳಗಡೆ ಇಟ್ಟಿದ್ವಲ್ಲ ಅದಕ್ಕೆ. ಈಗ ಇದನ್ನ ಓಪನ್ ಮಾಡ್ತಾ ಇದೀವಿ ಗೈಸ್. ನೋಡಿ ಹೆಂಗಿರ್ಬೋದು. ಈ ಮಣ್ಣೆಲ್ಲ ಫಸ್ಟ್ ತಕೊಂಬಿಡೋಣ ಸೈಡ್ಗೆ. ನಮ್ಮ ಸುಂಡ ಗಂಜಿ ನೋಡಿ ಗೈಸ್ ಹೆಂಗಿದೆ, ಗಮ್ ಅಂತೈತೆ. ಈಗ ಗೈಸ್ ಗಮ್ ಅಂತೈತೆ. ತಿಂದು ನೋಡಿ ಟೇಸ್ಟ್ ಹೆಂಗಿರುತ್ತೆ, ಬನ್ನಿ ಚೆಕ್ ಮಾಡೋಣ ಗೈಸ್. ಈಗ ಈ ಸುಂಡ ಗಂಜಿಯಿಂದ ಕೈ ಹಾಕಿ ರೈಸ್ನ ತೆಗಿತೀವಿ. ಎಲ್ಲ ಫುಲ್ ಕೋಲ್ಡ್ ಐತೆ. ಈಗ ಈ ರೈಸ್ನ ತೆಗೆದು ಫಸ್ಟು ರಿವ್ಯೂ ಕೊಡೋಣ ಹೆಂಗಿರುತ್ತೆ ಅಂತ ಹೇಳಿ. ಆಹಾ, ಇದ್ರ ಜೊತೆ ಒಂದು ಈರುಳ್ಳಿ, ಒಂದು ಮೆಣಸಿನ್ಕಾಯಿ. ಹಾಂ, ಟೇಸ್ಟ್ ಮಾಡಿ ಹೆಂಗೈತೆ. ನಿಧಾನಕ್ಕೆ ತಿನ್ನೋ.
ಅದ್ಭುತ.
ಯಾವ ತರ ತಿಂದಿದ್ದ ಈ ಥರ ಟೇಸ್ಟು?
ಇಲ್ಲ.
ಹಾ, ಮನೆ ಮೊಸರನ್ನ ಇದ್ದಂಗೆ ಐತೆ, ಏನಾದ್ರು ಡಿಫ್ರೆಂಟ್ ಟೇಸ್ಟ್ ಐತಾ?
ಡಿಫ್ರೆಂಟ್ ಐತೆ.
ಡಿಫ್ರೆಂಟ್ ಐತೆ.
ಈ ಥರ ಹೊಸ್ದಾಗಿ ತಿಂತಾ ಇದ್ದೀನಿ ಅನ್ನಿಸ್ತೈತೆ. ಸೂಪರ್.
ಹೆಂಗೈತೆ?
ಚೆನ್ನಾಗಿದೆ, ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಹೊಡಿತೈತೆ.
ಹಾ,
ಮಾಮೂಲಿ ಮನೇಲಿ ಮಾಡೋ ಮೊಸರನ್ನ ಥರ ಟೇಸ್ಟ್ ಇದೆ,
ಚೆನ್ನಾಯ್ತಾ?
ಒಂಥರ ಡಿಫ್ರೆಂಟ್. ಬೆಳಗ್ಗೆ ತಿಂದರೆ ಏನೋ ಒಂಥರ ಚೆನ್ನಾಗಿದೆ, ಸೂಪರ್.
ಗೈಸ್, ನಾವೀಗ ಸುಂಡ ಗಂಜಿನ ತಿನ್ನಕ್ ಬಂದಿದೀವಿ. ಇದನ್ನ ನಿನ್ನೆ ಸಂಜೆ ಭೂಮಿಯಲ್ಲಿ ಊತಿಟ್ಟು ಈಗ ಬೆಳಿಗ್ಗೆ ತೆಗೆದು ಇದನ್ನ ಟೇಸ್ಟ್ ಮಾಡ್ತಾ ಇದೀನಿ. ಬನ್ನಿ, ಟೇಸ್ಟ್ ಹೆಂಗಿರುತ್ತೆ ನೋಡೋಣ. ನಾವು ನಿನ್ನೆಯಿಂದ ಕಾದಿರೋದಕ್ಕೂ ಒಂದು ಪ್ರತಿಫಲ ಸಿಗುತ್ತಾ, ಆ ಟೇಸ್ಟ್ ಸಿಗುತ್ತಾ ಅಂತ ನಿಮ್ಗೆ ಹೇಳ್ತೀನಿ.
ಪದ ಸ ಸ ಸ ಗ ಪದ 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 ಸ ಸ ಸ ಗ ಪದ ಪದ ಪದ.
ಆಹಾ, ಅದ್ಭುತ,
ಸೂಪರ್.
ಪರಮಾದ್ಭುತ, ಸಖತ್ತಾಗೈತೆ ಗೈಸ್. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಮಸ್ತಾಗೈತೆ.
ಸೂಪರ್.
ಇದ್ರ ಜೊತೆ ಈರುಳ್ಳಿಗೂ ಮೊಸರನ್ನಕ್ಕೂ ಒಳ್ಳೆ ಟೇಸ್ಟು, ಸಖತ್ತಾಗೈತೆ. ಇದನ್ನ ನಾವು ನಿನ್ನೆಯಿಂದ ಮಾಡಿ ಇವತ್ತವರೆಗೂ ಕಾದು ತಿಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ಸುತ್ತೆ. Best in the segment, super recipe. ನೀವು ಎಲ್ಲ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.